ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನು ಮಾಡಿದ್ದಾರೆ, ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನು ಆ ಪ್ರತಿಯನ್ನು ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂಥೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಭಾಳ ಇಡೀ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಕಟ್ಟುವಂಥ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ SITಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಬೇಕು. ಏನು ಅಂತೇಳಿದರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟಪಡಿಸ್ಬೇಕು. ಅವರು ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು 24 ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗಬೇಕು. ಒಂದು, SIT ಅವರು ಅವರಿಗೆ ಅಂಕುಶವನ್ನು ಹಾಕಬೇಕು. ಸುಮ್ಮನೆ SIT ಮೂಲದಿಂದ ಬಂದ ವರದಿ ಅಂತ ಹೇಳಿದರೆ ಅವ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಬೇಕು, ಅಥವಾ SIT ಅವರೇ ಸ್ಪಷ್ಟಪಡಿಸಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸನ್ನು ಕೊಟ್ಟಿಲ್ಲ, ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ 2-3 ದಿನದಲ್ಲಿ ನಮಗೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಸರ್ಕಾರ ಯಾ SITಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿರುವಂಥ SIT ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನು ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವರು ಕೊಡಬೇಕು. ಇದು ಭಾಳ ಸ್ಪಷ್ಟವಾದಂಥ ನುಡಿ. ಮತ್ತು ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂಥ ಹೋರಾಟ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.